ಕೆ.ಆರ್.ಎಸ್ ಅಣೆಕಟ್ಟು ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ವಿರೋಧಿಸಿ ಪ್ರತಿಭಟನೆ ನಡೆಸಲಾಯಿತು. ಮಂಡ್ಯದ ಜಯಚಾಮರಾಜೇಂದ್ರ ಒಡೆಯರ್ ವತ್ತ ಹಾಗೂ ವಿಶ್ವೇರಯ್ಯ ಪ್ರತಿಮೆ ಬಳಿ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಹೋರಾಟಗಾರ್ತಿ ಸುನಂದಾ ಜಯರಾಂ ನೇತೃತ್ವದಲ್ಲಿ ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಗೂ ರೈತರು ಭಾಗಿಯಾಗಿದ್ದರು. ಟ್ರಯಲ್ ಬ್ಲಾಸ್ಟ್ ನಡೆಸಲು ಮುಂದಾಗಿರುವ ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಯಕರ್ತರು ಅಣೆಕಟ್ಟು ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ನಡೆಸದಂತೆ ಆಗ್ರಹಿಸಿದರು. ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಧಿಕ್ಕಾರ ಕೂಗಿ ಅಸಮಾಧಾನ ಹೊರಹಾಕಿದ ರೈತರು ಟ್ರಯಲ್ ಬ್ಲಾಸ್ಟ್ ನಡೆಸಲು ಮುಂದಾಗಿರುವ ವಿಜ್ಞಾನಿಗಳಿಗೆ ಗೋ ಬ್ಯಾಕ್ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಹೋರಾಟಗಾರರ ಪ್ರತಿಭಟನಾ ಸ್ಥಳಕ್ಕೆ ತೆರಳಿ ಮನವಿ ಆಲಿಸಿದ ಎಚ್ಡಿಕೆಗೆ ಟ್ರಯಲ್ ಬ್ಲಾಸ್ಟ್ ನಡೆಸಲು ಅವಕಾಶ ಮಾಡಿಕೊಡದಂತೆ ಕೇಂದ್ರ ಸಚಿವರಿಗೆ ಮನವಿ ಮಾಡಿದರು. ಸಮಸ್ಯೆ ಆಲಿಸಿದ ಕುಮಾರಸ್ವಾಮಿ ಟ್ರಯಲ್ ಬ್ಲಾಸ್ಟ್ ಸಮಸ್ಯೆ ಬಗೆ ಹರಿಸುವ ಭರವಸೆ ನೀಡಿದರು.
ನಿಲ್ಲಿಸಿ, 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 ನಿಲ್ಲಿಸಿ. ಹೋರಾಟಕ್ಕೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಇಂದು ಪ್ರಗತಿಪರ ಸಂಘಟನೆಗಳು, ಕನ್ನಡ ಸೇನೆ, ಹಲವಾರು ಸಂಘಟನೆಗಳು ಮಂಡ್ಯದ ಸಂಜಯ್ ವೃತ್ತದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಟ್ರಯಲ್ ಬ್ಲಾಸ್ಟ್ ಮಾಡ್ತೀವಿ ಅನ್ನೋ ಆದೇಶವನ್ನು, ಕೋರ್ಟ್ ಆದೇಶ ಪಾಲನೆ ಮಾಡೋದಕ್ಕೆ ನಿಂತಿದ್ದಾರೆ. ನಾವು ಕಾವೇರಿ ವಿಷಯದಲ್ಲೂ ಶತಮಾನ ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಕಾವೇರಿ ನದಿಗೆ ಅಣೆಕಟ್ಟಿಗೆ ಸಮಸ್ಯೆ ಆಗ್ತದೆ ಅನ್ನುವಂಥ ಟ್ರಯಲ್ ಬ್ಲಾಸ್ಟ್ ಅವೈಜ್ಞಾನಿಕ ಆದೇಶವನ್ನು ಪಾಲ್ತೀವಿ ಅನ್ಸ್ತಿರಲ್ಲ, ಇದಕ್ಕೆ ನಮ್ಮ ಮೊದಲ ಧಿಕ್ಕಾರವಿದೆ.
ತಕ್ಷಣ ರಾಜ್ಯದ ಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು, ಕೇಂದ್ರದ ಸಂಸದರು, ಪ್ರಧಾನಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕಾಗಿದೆ. ಕಾವೇರಿ ನದಿ ನೀರಿನ ವಿಷಯ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟದ್ದಲ್ಲ, ಒಬ್ಬ ರೈತನಿಗೆ ಸಂಬಂಧಪಟ್ಟದ್ದಲ್ಲ, ಕೋಟ್ಯಾಂತರ ಜನ ರೈತರಿಗೆ ಸಂಬಂಧಪಟ್ಟಂತ ಕಾವೇರಿ ನದಿ ನೀರಿನ ವಿಚಾರದ ಟ್ರಯಲ್ ಬ್ಲಾಸ್ಟ್ ಅನ್ನ ನೀವು ಯಾರೋ ಒಬ್ಬ ಉದ್ಯಮನ ಉದ್ಧಾರ ಮಾಡೋದಕ್ಕಾಗಿ ಈ ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಮುಂದಾದ್ರೆ ರಕ್ತದ ಹೊಳೆಯ ಹರಿತದೆ. ಕಾವೇರಿ ನದಿ ನೀರಿನ ಹೋರಾಟ ಕಣ್ಣೀರು ಬರ್ತಿದೆ ನಮ್ಗೆ. ಉಳಿಸೇವೆ 1, 2, 3, 4, 5, ಹತ್ತಾರು ತರದ ಹೋರಾಟವನ್ನ ಮಾಡಿದ್ದೇವೆ. ಇಂಥ ಹೋರಾಟದ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಹಿಂಸಾಚಾರದ ಘಟನೆಗಳು ನಡೀತದೆ, ಪ್ರಾಣಾಹುತಿಯನ್ನ ಮಾಡ್ಕೊಳ್ಳುವಂತ ಹೋರಾಟ ನಡೀತದೆ. ದಯವಿಟ್ಟು ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಈ ಹೋರಾಟದ ಬ್ಲಾಸ್ಟ್ ಅನ್ನ ಕೈ ಬಿಡಬೇಕು. ಕಾವೇರಿ ನದಿಯ ಸಂರಕ್ಷಣೆಯನ್ನ ಜಿಲ್ಲಾಡಳಿತ ಮಾಡಬೇಕು, ರಾಜ್ಯ ಸರ್ಕಾರ ಮಾಡಬೇಕು ಅನ್ನೋ ಆಗ್ರಹವನ್ನ ಮಾಡ್ತೇವೆ. ಇಂದು ಸಂಜೆ ಒಳಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥವರು, ಈ ದೇಶದ ಉಕ್ಕು ಮತ್ತೆ ಕೈಗಾರಿಕೆ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರು ಈ ಜಿಲ್ಲೆಗೆ ಬಂದಿದ್ದಾರೆ. ತಕ್ಷಣ ಪ್ರಧಾನಮಂತ್ರಿಗಳ ಜೊತೆ ಮಾತನಾಡಿ ಈ ಆದೇಶವನ್ನ ಮರುಪರಿಶೀಲನೆಗೆ ಅರ್ಜಿ ಸಲ್ಲಿಸಬೇಕು, ಜೊತೆಗೆ ಈ ಆದೇಶ ಪಾಲನೆ ಮಾಡಬಾರ್ದು ಅನ್ನೋ ಆಗ್ರಹವನ್ನ ಕನ್ನಡ ಸೇನೆ ಕರ್ನಾಟಕ ಮಾಡ್ತಾ ಇದೆ.
ಉಳಿಸಿ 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 ಉಳಿಸಿ, ರಕ್ಷಿಸಿ ರಕ್ಷಿಸಿ. ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು. ರಕ್ಷಿಸಿ, ಕೆಆರ್ಎಸ್ ಉಳಿಸಿ.
ಕೋರ್ಟ್ ಆದೇಶ ಇದೆ,
ದಯಮಾಡಿ ಯಾರು ಗಲಾಟೆ ಮಾಡಬಾರ್ದು, ಶಾಂತ ರೀತಿಯಲ್ಲಿ.
ನಾನು ಮಾತಾಡ್ತೀನಿ ಈಗ DC ಅವ್ರಿಗೂ ಮಾತಾಡಿದ್ದೀನಿ. ಇವತ್ತು ಕೋರ್ಟ್ ಆದೇಶಕ್ಕೆ ಕಾಯ್ತಾ ಇದ್ದಾರೆ. ಕೋರ್ಟ್ ಆದೇಶಕ್ಕೆ ಏನಾದರೂ ಅಲ್ಲಿ ಏನಾದರೂ ಸ್ವಲ್ಪ ಸರಿಯಾದ ರೀತಿಯಲ್ಲಿ ಮನ್ನಣೆ ಮಾಡಬೇಕಲ್ಲ. ಯಾಕೆಂದ್ರೆ ಕೋರ್ಟ್ ಆದೇಶದ ಮೇರೆಗೆನೆ ಈಗ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಅಂತ ಹೇಳಿ ಡೈರೆಕ್ಷನ್ ಕೊಟ್ಕೊಂಡವ್ರೆ ಕೋರ್ಟಲ್ಲಿ. ಅದಕ್ಕೆ ಮತ್ತೆ ಸ್ಟೇ ತಗೊಳಕ್ಕೆ ಇವತ್ತೇನೋ ಹೋಗವ್ರೆ, ಏನಾಗುತ್ತೆ ನೋಡೋಣ ತಾಯಿ. ಇವತ್ತು ನೋಡ್ಕೊಂಡು ಆಮೇಲೆ ನಾವು ಕೂತ್ ಮಾತಾಡಿ ಟ್ರಯಲ್ ಬ್ಲಾಸ್ಟ್ಗೆ ನಿಲ್ಸೋದಕ್ಕೆ ಏನಾದ್ರು ಮಾಡಿ ಪ್ರೆಷರ್ ಹಾಕ್ತೀವಿ. ಮಾತಾಡ ಒಂದ್ ನಿಮಿಷ, ಒಂದ್ 2 ವರ್ಷದಿಂದ ಯಾರು
ಅಣ್ಣ, ಒಂಚೂರು ಸೈಡ್ ಅಣ್ಣ, ಒಂಚೂರು.
ಏನೋ ಮಾಹಿತಿ ಕೋರ್ಟ್ ಆದೇಶ ಅಂತ ಹೇಳಿ ಟ್ರಯಲ್ ಬ್ಲಾಸ್ಟ್ಗೆ ಅಂತ ಹೇಳಿ ಏನೋ ಮಾಡಬೇಕು ಅಂತ ಹೋಗ್ತಾರೆ.
ಸರ್ ಮೈಕು
ಇದೇನಾರ ಹೊಡೆದ್ರೆ 2.5 ಕೋಟಿ
ಜನ ಕುಡಿಯಕ್ಕೆ ಆಗೋದಿಲ್ಲ, ನಿಲ್ಲಿಸ್ಲೇಬೇಕು, ದಯಮಾಡಿ ನಿಲ್ಲಿಸ್ಬೇಕು. ಅದಕ್ಕೆ ನೀವು ಒತ್ತು ಆಸೆ ಕೊಡ್ಬೇಕು ಅಂತ ನಾನು ರೈತರ ಪರವಾಗಿ ಕೇಳ್ಕೊಳ್ತೀನಿ.
ಎಲ್ಲ ಆತ್ಮೀಯ ರೈತ ಬಂಧುಗಳ ಒಂದು ಆದೇಶಗಳು ಅಂತಕ್ಕಂಥ ಹೆಸರಿನಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನ ಸರ್ಕಾರದ ವತಿಯಿಂದ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆತಂಕ ಮತ್ತು ಜನತೆಯಲ್ಲಿರ್ತಕ್ಕಂಥ KRS ನ ಒಂದು ಜಲಾಶಯ ಮೈಸೂರು ಅರಸರ ಒಂದು ಕೊಡುಗೆ ದೇಶಕ್ಕೆ, ರಾಜ್ಯಕ್ಕೆ ಮತ್ತು ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಭಾಗದ ಜನತೆಯ ಬದುಕಿನ ಪ್ರಶ್ನೆ KRS ಜಲಾಶಯ. ಇವತ್ತು ಈ ಒಂದು ಟ್ರಯಲ್ ಬ್ಲಾಸ್ಟ್ ನಿಂದ ಏನು ಒಂದು KRS ನ ಜಲಾಶಯದ ಮೇಲೆ ಆಗ್ತಕ್ಕಂಥ ಒಂದು ತೊಂದರೆಯ ಬಗ್ಗೆ ಎಲ್ಲರಲ್ಲೂ ಕಳೆದ 3-4 ವರ್ಷ 5 ವರ್ಷದಿಂದಲೇ ಇದರ ಬಗ್ಗೆ ಆತಂಕ ವ್ಯಕ್ತಪಡಿಸ್ತಕ್ಕಂಥ ನಾನು ಗಮನಿಸಿದ್ದೇನೆ. ಇವತ್ತು ಕೋರ್ಟ್ನಲ್ಲೂ ಮತ್ತೇನೋ ಬರ್ತಾ ಇದೆ ಅಂತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ. ನಾನು ನಿಮ್ಮ ಈ ಹೋರಾಟ ಏನಿದೆ ಟ್ರಯಲ್ ಬ್ಲಾಸ್ಟ್ ಅನ್ನ ಮಾಡ್ತಕ್ಕಂಥದ್ದಕ್ಕೆ ನಿಲ್ಲಿಸ್ತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂತ ಮೇಲಿನ ಅಧಿಕಾರಿಗಳಿಗೂ ಚರ್ಚೆ ಮಾಡ್ತೇನೆ. ಇಲ್ಲಿರ್ತಕ್ಕಂಥ ರೈತರ ಒಂದು ಆತಂಕಗಳು ಮತ್ತೆ ಮುಂದೆ ಆಗ್ತಕ್ಕಂಥ ಒಂದು ಪರಿಸರದ ಮೇಲೆ ಆಗ್ತಕ್ಕಂಥ ಒಂದು ಸಮಸ್ಯೆಗಳಿರ್ಬೋದು. ಇತ್ತೀಚೆಗೆ ನ್ಯಾಯಾಲಯದ ಆದೇಶದ ಮೇರೆಗೆ ಈ ಒಂದು ಬೆಳವಣಿಗೆ ಏನಾಗಿದೆ, ಇದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಏನಿದೆ, ಆ ಅಭಿಪ್ರಾಯಕ್ಕೆ ನನ್ನದು ಸಹ ಸಹಮತ ಇದೆ. ನಿಮ್ಮ ಹೋರಾಟಕ್ಕೆ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ. ಇದನ್ನ ಯಾವುದೇ ಕಾರಣಕ್ಕೂ ಮತ್ತೆ ಮುಂದುವರಿಸದೇ ಇರ್ತಕ್ಕಂಥದ್ದಕ್ಕೆ ನನ್ನ ಕೈಲಾದ ಮಟ್ಟ ನಾನೇನು ಕೆಲಸ ಮಾಡಬೇಕಾಗಿದೆ, ನಿಮ್ಮ ಪರವಾಗಿ ಧ್ವನಿ ಎತ್ತಿ ನಾನು ಅದನ್ನು ಸರಿಪಡಿಸ್ಕೊಡ್ತೀನಿ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ. ನಿಮ್ಮ ಹೋರಾಟಕ್ಕೆ ಜಯ ಆಗಲಿ.
ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಉಳಿಸಿ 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 ಉಳಿಸಿ. ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಉಳಿಸಿ.
KRS ಅಣೆಕಟ್ಟೆ ಬಳಿ ಟ್ರಯಲ್ ಬ್ಲಾಸ್ಟ್ ಮಾಡುವ ವಿಚಾರವಾಗಿ ಕಳೆದ 2-3 ವಾರಗಳಿಂದ ರೈತರು ತೀವ್ರವಾಗಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು ಜಿಲ್ಲಾಡಳಿತಕ್ಕೆ, ಕರ್ನಾಟಕ ಸರ್ಕಾರದ ಗಮನಕ್ಕೆ ಬಂದಿದೆ. ಹಾಗಿದ್ದೂ ಸಹ ನಾವು ಟ್ರಯಲ್ ಬ್ಲಾಸ್ಟ್ ಮಾಡಲ್ಲ, ಸದ್ಯಕ್ಕೆ ನಿಲ್ಲಿಸ್ತೇವೆ ಎನ್ನುವಂತ ಹೇಳಿಕೆಯನ್ನ ಮೊನ್ನೆ ಕೊಟ್ಟು ಮತ್ತೆ ನಿನ್ನೆ ದಿನದಿಂದ ಈಚೆಗೆ 5 ಭಾಗದಲ್ಲಿ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡುವ ವಿಚಾರವಾಗಿ ಪ್ರಯತ್ನ ನಡೀತಾ ಇದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಮಂಡ್ಯ ಜಿಲ್ಲಾ ಹಿತರಕ್ಷಣಾ ಸಮಿತಿ, ಪ್ರಗತಿಪರ ಸಂಘಟನೆಗಳು, ಎಲ್ಲ ರೈತ ಬಾಂಧವರು, ಹೋರಾಟಗಾರರು ಸೇರಿ ನಾವು ಇವತ್ತು ಸಂಸದರು ಏನ್ ಮಂಡ್ಯಕ್ಕೆ ಆಗಮಿಸ್ತಾ ಇದ್ದಾರೆ ಅವರನ್ನ ಭೇಟಿ ಮಾಡಿ ಏಕದನಿ ತೆಗಿಬೇಕು ಸಂಸದರು, ಟ್ರಯಲ್ ಬ್ಲಾಸ್ಟ್ ಮಾಡಿಸಲ್ಲ, ಮಾಡಕ್ಕೆ ಬಿಡಲ್ಲ. ಆ ಥರ ಏನಾದರೂ ಅವ್ರು ಹೇಳಿಲ್ಲ ಅಂದರೆ ನಾವು ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಜಿಲ್ಲಾಡಳಿತ, ಕರ್ನಾಟಕ ಸರ್ಕಾರ ಯಾವುದೇ ಕೋರ್ಟ್ ಆದೇಶನ ಹೇಳುವ ನೆವವನ್ನು ಬಿಟ್ಟು ಇವತ್ತು ಅಣೆಕಟ್ಟೆ ಭದ್ರತೆಗೆ ಟ್ರಯಲ್ ಬ್ಲಾಸ್ಟ್ ನಿಲ್ಲಿಸುವ ತೀರ್ಮಾನವನ್ನು ಕೈಗೊಳ್ಳಬೇಕು. ಇದು ಇವತ್ತಿನ ನಮ್ಮ ಒಂದು ದೊಡ್ಡ ಹೋರಾಟದ ಉದ್ದೇಶ ಆಗಿದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.